ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, Ashokavana, Gokarna. ಇವತ್ತು ನಾನು ನಮ್ಮ Sasya Sanjeevini ಗಾರ್ಡನ್ನಿಗೆ ಬಂದಿದ್ದೆ. ಇಲ್ಲಿ ಬಂದಾಗ ತುಂಬ ಗೇರು ಹಣ್ಣುಗಳಾಗಿತ್ತು. cashew nut ಅಂತ ಏನು ಹೇಳ್ತೀವಿ, ಗೇರು ಹಣ್ಣು, ಗೇರು ಬೀಜ. ಇದು ಸೀಸನ್ ಈಗ ಸಾಮಾನ್ಯವಾಗಿ ಮಾರ್ಚ್, ಏಪ್ರಿಲ್ ಹಾಗೂ ಮೇ ಇದು ಜೋರು ಸೀಸನ್ ಇರುತ್ತೆ. ಫೆಬ್ರವರಿಯಿಂದ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು ಈ ರೀತಿ ಇಲ್ಲಿ ಚೊಟ್ಟಿರುತ್ತೆ ಹಣ್ಣು, ಹೀಗೆ ಕೆಳಮುಖದಲ್ಲಿ ಬೀಜ ಇರುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಹಾಕೊಂಡಿದೆ, ಮಾತ್ರ ಸ್ಟಾರ್ಟ್ ಆಗಿದೆ. ಇವಕ್ಕೆ ಮುಗಿತಾ ಬಂದೋಯ್ತು ಈ ಮರಕ್ಕೆ. ಕೆಲವೊಂದಕ್ಕೆ ಸ್ಟಾರ್ಟ್ ಆಗಿದೆ, ಕೆಲವೊಂದಕ್ಕೆ ಮುಗಿತಾ ಬಂತು. ನೀವು ನೋಡ್ಬೋದು ಹೇಗೆ ಹಾಕೊಂಡಿದೆ ನೋಡಿ. ಇಲ್ಲಿ ಬೀಜ ಕೂಡ ಇದೆ ಇಲ್ಲಿ. ಇದನ್ನ ಹೀಗೆ ತಿರುಗಿಸಿ ಎರಡನ್ನು ಬೇರೆ ಮಾಡ್ಬೋದು, ಹಣ್ಣು ಹಾಗೂ ಬೀಜವನ್ನು ಬೇರೆ ಮಾಡ್ಬೋದು. ಇದು ಚೆನ್ನಾಗಿ ಒಣಗಿರೋ ಬೀಜ. ಇದು ಪ್ರೆಸ್ ಮಾಡಿದ್ರೆ ತುಂಬಾ ಹಾರ್ಡ್ ಆಗಿದೆ ಶೆಲ್. ಇದನ್ನು ಓಪನ್ ಮಾಡಬೇಕು ಅಂತ ತುಂಬಾ ಕಷ್ಟ, ಈಸಿಯಾಗಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಒಂದು ಇದನ್ನ ಚೆನ್ನಾಗಿ ಒಣಗಿಸಿ ಸುಟ್ಕೊಂಡು ಓಪನ್ ಮಾಡ್ತೀವಿ. ಇಲ್ಲ ಅಂತಂದ್ರೆ ಇದನ್ನ ಕೆಲವೊಬ್ರು ಬೇಯಿಸ್ಕೊಂಡು ಕೂಡ ಓಪನ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಹಸಿ ಇದನ್ನ ನೀವು ನೋಡ್ಬೋದು, ಹಸಿಯ ಬೀಜ ಏನಿದೆ ಇದನ್ನು ಕೂಡ ಓಪನ್ ಮಾಡ್ಬೋದು. ಇವತ್ತು ನಮ್ಮ ಜೊತೆಗೆ ಕಡಬ ಇದ್ದಾನೆ. ಅವ್ರದ್ದೆಲ್ಲ ಕೈ ತುಂಬಾ ಸ್ಟ್ರಾಂಗ್ ಇರುತ್ತೆ, ಅದಕ್ಕಾಗಿ ಏನೂ ಆಗೋದಿಲ್ಲ. ಸೊನೆ ಇರುತ್ತೆ ನೋಡಿ, ಎಷ್ಟು ಸೊನೆ ಇದೆ ಅದಕ್ಕೆ ಅಂತ. ಸೊ ಅವ್ರ ಕೈಗೆ ಏನೂ ಆಗೋದಿಲ್ಲ, ತುಂಬಾ ಹಾರ್ಡ್ ಇರೋದ್ರಿಂದ, ಮತ್ತೆ ರೆಸಿಸ್ಟೆನ್ಸ್ ಆಗಿರುತ್ತೆ ಅವ್ರ ಬಾಡಿಗೆ. ಹಾಗೆ ಸ್ಟ್ರಾಂಗ್ ಇರೋದ್ರಿಂದ ಅವರಿಗೆ ಸೊನೆ ಏನೂ ಆಗೋದಿಲ್ಲ. ಕೆಲವೊಬ್ಬರಿಗೆ ಅಲರ್ಜಿವರೆಗೂ ಆಗುವಂಥದ್ದು ಈ ಸೊನೆಯಿಂದ. ನೀವು ನೋಡ್ಬೋದು ಈಗ ಬೀಜವನ್ನ ಆ ಹಸಿರು ಸಿಪ್ಪೆಯಿಂದ, ಇದೇನ್ ಸಿಪ್ಪೆ ಇದೆ ಇದರಿಂದ ಇದನ್ನ ಬೇರೆ ಮಾಡಿದ್ದಾರೆ. ಇದಕ್ಕೂ ಕೂಡ ಒಂದು ಸಿಪ್ಪೆ ಇರುತ್ತೆ. ಈ ಸಿಪ್ಪೆ ಒಳಗಡೆ ಮತ್ತೊಂದು ಸಿಪ್ಪೆ, ಆ ಸಿಪ್ಪೆ ಒಳಗಡೆಗೆ ಕರ್ನಲ್ ಬೀಜ ಇರುವಂತಹದ್ದು. ನೋಡಿ, ಇದನ್ನ ಸಾವಕಾಶವಾಗಿ ನಾವು ಸಿಪ್ಪೆಯನ್ನು ಹೀಗೆ ತೆಗಿಬೇಕು. ಆಕ್ಚುಲಿ ಈ ಒಂದು ಸಿಪ್ಪೆ ಕೂಡ ಕಾಸ್ಮೆಟಿಕ್ಕಿಗೆ ಉಪಯೋಗಿಸ್ತಾರಂತೆ, ತುಂಬಾ ಅದಕ್ಕೆ ವ್ಯಾಲ್ಯೂ ಇದೆ. ನೋಡಿ, ಹೀಗೆ ನಾವು ಇಡೀ ಒಂದು ಗೋಡಂಬಿಯ ಬೀಜವನ್ನು, ಇದು ಹಸಿರಿರುವಂಥದ್ದು, ಇದು ಒಣಗಿ ಇರುವಂಥದ್ದು, ಇದು ಒಣಗಿ ಇದೆ, ಇದು ಹಸಿ ಇದೆ. ಹಸಿದು ಫುಲ್ ಡ್ರೈ ಆದ್ಮೇಲೆ ಒಣಗುತ್ತೆ. ಈ ಹಸಿದನ್ನು ಓಪನ್ ಮಾಡಿದಾಗ ಈ ಟೈಪ್ ಇರುತ್ತೆ. ಇದನ್ನು ಮತ್ತೆ ಓಪನ್ ಮಾಡಿದಾಗ ಈ ಟೈಪ್ ಇರುತ್ತೆ. ಇದನ್ನು ಹಸಿದೆ ತಿಂದ್ರೆ ಅದ್ರ ಟೇಸ್ಟೇ ಬೇರೆ, ತುಂಬ ಟೇಸ್ಟಿಯಾಗಿರುತ್ತೆ. ಗೋಡಂಬಿನ ತುಂಬ ತಿಂದಿರ್ತೀರ ನೀವು, ಅಂಗಡಿಯಲ್ಲಿ ಸಿಗತ್ತೆ. ಆ ಗೋಡಂಬಿ ಟೇಸ್ಟೇ ಬೇರೆ, ಹಸಿದು ಫ್ರೆಶ್ ಆಗಿ ಕಲೆಕ್ಟ್ ಮಾಡಿರುವಂತಹ ಒಂದು ಗೋಡಂಬಿಯ ಟೇಸ್ಟೇ ಬೇರೆ. ಇದನ್ನು ನೀವು ಡೈರೆಕ್ಟ್ ಆಗಿ ತಿನ್ಬೋದು, ಇಲ್ಲ ಸ್ವಲ್ಪ ಬೇಯಿಸಿ ಉಪ್ಪು ಹಾಕೊಂಡು ತಿಂತಾರೆ ಕೆಲವೊಬ್ರು, ಇಲ್ಲ ಪಲ್ಯವನ್ನು ಮಾಡ್ಕೊಂಡು ತಿಂತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಇದನ್ನ ತಿನ್ಬೇಕಿದ್ರೆ ಹುಷಾರು ಅಂತಂದ್ರೆ, ಕೆಲವೊಬ್ರು ಈ ಗೋಡಂಬಿಯನ್ನೇ ಕಚ್ಚಿ ತಿಂತಾರೆ ಕೆಲವೊಬ್ರು, ಆವಾಗ ಬಾಯಿ ಸುಟ್ಕೊಳ್ಳೋದು ಕೂಡ ಇದೆ. ಅದರಿಂದ ದಯವಿಟ್ಟು ಡೈರೆಕ್ಟ್ ಆಗಿರುವಂಥ ಹಸಿ ಗೋಡಂಬಿನ ತಿನ್ಲಿಕ್ಕೆ ಹೋಗಬೇಡಿ. ಇದನ್ನು ಕೂಡ ತಿನ್ಲಿಕ್ಕೆ ಬರೋದಿಲ್ಲ, ಇದು ಕೂಡ ತುಂಬಾ ಗಟ್ಟಿಯಾಗಿರುತ್ತೆ ಶೆಲ್ಲು, ಇದನ್ನು ತಿನ್ಬೇಡಿ.
ಇದನ್ನು ತಿನ್ನಬೇಡಿ. ಇದನ್ನು ಸರಿಯಾಗಿ ಓಪನ್ ಮಾಡಿ ಸಿಪ್ಪೆಯನ್ನು ತೆಗೆದು ತಿನ್ಬೋದು, ಆಯಿತಾ? ನಾನು ನಿಮ್ಗೆ ಇದನ್ನು ಹೇಗೆ ಓಪನ್ ಮಾಡಬೇಕು ಅಂತ ಹೇಳ್ತೇನೆ. ನೀವು ಓಪನ್ ಮಾಡಬೇಕಿದ್ರೆ ಗ್ಲೌಸನ್ನು ಹಾಕ್ಕೊಂಡು ಓಪನ್ ಮಾಡಿದ್ರೆ ತುಂಬ ಒಳ್ಳೆಯದು. ಮೊದಲನೇದಾಗಿ ಸರಿಯಾಗಿ ಬಲಿತಾ ಇರುವಂಥ ಗೋಡಂಬಿನ ಆಯ್ಕೆ ಮಾಡ್ಕೊಳ್ಬೇಕು. ಹೀಗೆ ಚೊಟ್ಟನ್ನು ತಿರುಪಿ ತಕ್ಕೊಳ್ಬೇಕು. ಚೊಟ್ಟನ್ನು ತಿರುಪಿ ತಕ್ಕೊಂಡ ಮೇಲೆ ಇಲ್ಲಿ ಕಣ್ಣಂತ ಇರುತ್ತೆ ನೋಡಿ, ಈ ಕಣ್ಣನ್ನು ಸರಿಯಾಗಿ ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡು, ಮೊಳೆ ಅಥವಾ ಯಾವುದೇ ಒಂದು ಚೂಪಾದ ವಸ್ತುವಿನಿಂದ, ಕೆಲವೊಬ್ರು ಬಿದಿರು ಕಡ್ಡಿಯನ್ನು ಉಪಯೋಗಿಸ್ಕೋತಾರೆ, ಇಟ್ಕೊಂಡು ಸರಿಯಾಗಿ ಅದನ್ನು ಬಿಡಿಸಿ ತೆಗೆಯಬೇಕು. ಹೀಗೆ ಬಿಡಿಸಿ ತೆಗೆದು ಎಬ್ಬಿಸುವಂಥದ್ದು ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ, ನೀವು ಈಸಿಯಾಗಿ ಬರುವಂಥದ್ದು. ಸರಿಯಾಗಿ ಬಲಿತಿರ್ಬೇಕು ಅದು. ಹೇಗೆ ಓಪನ್ ಆಗುತ್ತೆ ನೋಡಿದ್ರ. ಇದನ್ನು ತೆಂಗಿನೆಣ್ಣೆ ಹಚ್ಕೊಂಡು ಸುಲಿದ್ರೆ ಒಳ್ಳೆಯದು. ಫಸ್ಟಿಗೆ ಹೀಗೆ ಮಧ್ಯೆ ಓಪನ್ ಮಾಡ್ಕೋತಾರೆ. ಮಧ್ಯೆ ಓಪನ್ ಮಾಡಿದ ನಂತರ ಮುಂದುವರೆಗೆ ಓಪನ್ ಮಾಡಿ ಸಾವಕಾಶ ಓಪನ್ ಮಾಡಿ ಪ್ರೆಸ್ ಮಾಡಿಬಿಟ್ರೆ ಆಯಿತು, ಬೆರಳಿಂದ ಹೊರಗಡೆ ಬರುವಂಥದ್ದು. ನೋಡಿ ಹೇಗೆ ಈಸಿಯಾಗಿ ಸುಲಿಲಿಕ್ಕೆ ಬರ್ತದೆ ಅಂತ. ನೀವು ಮಾಡಬೇಕಿದ್ರೆ ಬೇಕಿದ್ರೆ ಗ್ಲೌಸನ್ನು ಯೂಸ್ ಮಾಡ್ಕೊಳ್ಳಿ. ಹ್ಯಾಂಡ್ ಗ್ಲೌಸನ್ನು ಯೂಸ್ ಮಾಡ್ಕೊಂಡ್ಬಿಟ್ರೆ ಈ ಟೈಪಿನ ಸೊನ್ನೆ ಕೈಗೆ ತಾಗೋದಿಲ್ಲ, ಇಲ್ಲ ಇಲ್ಲಾಂದ್ರೆ ಸುಟ್ಟೋಗುತ್ತೆ ಕೈ. ಕೆಲವೊಬ್ರಿಗೆ ಕಲೆ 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 ಆಗುತ್ತೆ. ಸೊ ಇವರಿಗೆಲ್ಲ ಹೇಗೆ ಅಂತಂದರೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಮತ್ತು ರೂಢಿ ಇರೋದ್ರಿಂದ ಸೊ ಅದನ್ನ ಕ್ಲೀನಾಗಿ ಸೋಪ್ ಹಾಕಿ ತೊಳೆದು ಎಣ್ಣೆನೂ ಹಚ್ಕೊಂಡ್ಬಿಡ್ತಾರೆ, ಏನೂ ಆಗೋದಿಲ್ಲ. ಯಾಕಂತಂದ್ರೆ ತುಂಬ ಹಾರ್ಡ್ ವರ್ಕ್ ಮಾಡೋದ್ರಿಂದ, ಕಲ್ಲಿನ ಕೆಲಸ ಮಣ್ಣಿನ ಕೆಲಸ ಮಾಡೋದ್ರಿಂದ ಅಂಥದ್ದು ಯಾವ ಸಮಸ್ಯೆನೂ ಕೂಡ ಬರೋದಿಲ್ಲ. ಆರೋಗ್ಯದ ಬೆನಿಫಿಟ್ ಅಂತಂದರೆ ಒಂದು ರುಚಿಕರವಾಗಿರುತ್ತೆ, ತಿನ್ನಲಿಕ್ಕೆ ರುಚಿಯಾಗತ್ತೆ, ಒಂದು ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ, ನಮ್ಮ ಡೈಜೆಷನ್ ಪವರ್ನ ಹೆಚ್ಚಿಗೆ ಮಾಡುವಂಥ ಒಂದು ಅದ್ಭುತ ಗುಣ ಇದಕ್ಕೆ ಇದೆ. ಎರಡನೇದು ಅಂತಂದರೆ ಹುಷಾರಾಗಿರ್ಬೇಕು ಅಂತಂದರೆ ಈ ಸೊನೆಯಿಂದ ಕೈಗೆ ತಾಗಿದ್ರೆ ಕೆಲವೊಬ್ಬರಿಗೆ ಗುಳ್ಳೆ ಬರುತ್ತೆ, ಹೊಟ್ಟೆಗೇನೋ ಸಮಸ್ಯೆ ಬರುವಂಥದ್ದಲ್ಲ, ತುಂಬ ತಿಂದರೆ ಹೀಟ್ ಆಗುವಂಥದ್ದು, ತುಂಬ ತಿಂದರೆ ಹೀಟ್ ಆಗುತ್ತೆ ಕೆಲವೊಬ್ಬರಿಗೆ. ಆದ್ದರಿಂದ ಯಾರೇ ತುಂಬ ಹೀಟಿನ ಪ್ರಕೃತಿ ಇರುತ್ತೋ ಅಂಥವ್ರು ಆದಷ್ಟು ಇದನ್ನು ಕಡಿಮೆ ಉಪಯೋಗಿಸ್ಬೋದು. ಹೀಗೆ ನೀವು ಗೋಡಂಬಿಯನ್ನು ಈ ವರ್ಷ ಎಷ್ಟು ನೀಟಾಗಿ ಬಂತು ನೋಡಿ, ಇದು ಎಲ್ಲೇ ಒಂದು ಚೂರು ಕೂಡ ಡ್ಯಾಮೇಜ್ ಆಗಿಲ್ಲ ಅಲ್ಲ ಕಡಬ, ಪರ್ಫೆಕ್ಟ್ ಬರಲಿಲ್ಲ ಇದು ನೋಡಿ. ಒಂದು ಈ ಮೊಕೆ ಕೂಡ ಹಾಗೆ ಇದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ ಇದ್ರದ್ದು. ತುಂಬ ಬೆಳೆದ್ರೆ ಅದು ಹೀಗೆ ಕಟ್ಟಾಗ್ಬಿಡ್ತದೆ, ಸೊ ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ಗೋಡಂಬಿಯ ಸೀಸನ್ ಬಂದಾಗ ಇಲ್ಲಿಯ ರೈತರು ಅವರೆಲ್ಲ ಇದನ್ನು ಓಪನ್ ಮಾಡ್ಕೊಂಡು ಮಾರಲಿಕ್ಕೆ ತಗೊಂಡು ಹೋಗ್ತಾರೆ. ಹತ್ತು ಬೀಜಕ್ಕೆ ಎಷ್ಟು, ನೂರು ಬೀಜಕ್ಕೆ ಎಷ್ಟು ಅಂತ ಇದನ್ನ ಸೇಲ್ ಮಾಡುವಂಥದ್ದು. ತರಕಾರಿ ಮಾರ್ದಂಗೆ ಇದನ್ನ ಮಾರ್ತಾರೆ. ಅದು ಅವರಿಗೆ ಒಂದು ಕೈ ಖರ್ಚಿಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ಫ್ರೆಶ್ ಆಗಿರೋದ್ರಿಂದ ಉಪಯೋಗಿಸೋರಿಗೂ ಕೂಡ ತುಂಬ ರುಚಿಕರವಾಗಿರುತ್ತೆ. ಹಾಗೂ ಅವರಿಗೆ ಒಂದು ಎಲ್ಲೋ ಇಡೀ ವರ್ಷದಲ್ಲಿ ಇಂಥದ್ದು ಅಪಾರ್ಚುನಿಟಿ ಸಿಗೋದೇ ಒಂದು ಎರಡರಿಂದ ಮೂರು ತಿಂಗಳ, ಅದರ ಪ್ರಯೋಜನ ನೀವೆಲ್ಲರೂ ಕೂಡ ಪಡ್ಕೋಬಹುದು. ಹೀಗೆ ನೀವು ಫ್ರೆಶ್ ಗೋಡಂಬಿಯನ್ನು ಉಪಯೋಗಿಸಿ, ಆವಾಗ ನಿಮಗೆ ಆ್ಯಕ್ಚುಲಿ ಗೋಡಂಬಿಯ ಟೇಸ್ಟ್ ಏನು ಹೇಳೋದು ನಿಮಗೆ ಗೊತ್ತಾಗುತ್ತೆ. ನೀವು ಇದನ್ನೆಲ್ಲ ಮಾಡಬೇಕಿದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ನೋಡಲಿಕ್ಕೆ ತುಂಬ ಸುಲಭವಾಗಿ ಕಾಣ್ತದೆ. ಏನು ಗೇರು ಹಣ್ಣಿದೆ, ಇದನ್ನು ಕೂಡ ನೀವು ಉಪಯೋಗಿಸ್ಬೋದು. ಇದರ ಹಣ್ಣಿನ ಜಾಮನ್ನು ಮಾಡ್ಬೋದು. ಇದನ್ನು ಚೆನ್ನಾಗಿ ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಕಲ್ ಸಕ್ಕರೆಯನ್ನು ಹಾಕಿ ನೀವು ಜಾಮ್ ಮಾಡಿಟ್ಕೊಂಡ್ರೆ ಥಂಡಿ, ಕೆಮ್ಮು, ಕಫಗಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ.
ಒಂದು ಗೇರು ಮರದಿಂದ ತುಂಬ ಪ್ರಯೋಜನ ಇದೆ. ಗೇರಿನ ಎಲೆಯನ್ನು ಕೂಡ ಗೆದ್ದಲು ಬರಬಾರ್ದು ಅಂತ, ಈ ವರ್ಲೆ ಹುಳ ಅಂತ ಹೇಳ್ತೇವಲ್ಲ, ಅದು ಬರಬಾರ್ದು ಅಂತ ಅದನ್ನು ಕೂಡ ಮಣ್ಣಿನಲ್ಲಿ ಹಾಕಿ ಮುಂಚೆ ಉಪಯೋಗಿಸ್ತಿದ್ರಲ್ಲ ಕಡ್ಬ.
ಹ್ಮ್ ಹೌದು.
ಮುಂಚೆ ಮನೆ ಕಟ್ಬೇಕಾರಲ್ಲವ ಗೇರ್ ಮರ ತರ್ಕ್ ಹಾಕಂತಿದ್ರಲ್ಲ, ಗೇರ್ ಮರ ಸೊಪ್ಪು ಹಾಕೊಂಡು ಮನೆ ಕಟ್ತಿದ್ರಲ್ಲ.
ಹ್ಮ್
ಹೀಗೆ ಗೋಡಂಬಿಯ ಎಲೆಯನ್ನು ಕೂಡ ಗೆದ್ದಲು ಹುಳ ನಿವಾರಕವಾಗಿ ಉಪಯೋಗಿಸ್ತಾರೆ. ಗೇರಿನ ಎಣ್ಣೆಯನ್ನು ಹಳೆ ಕಾಲದಲ್ಲಿ ಜಂತಿ ಪಕಾಸುಗಳಿಗೆಲ್ಲ ಗೇರಿನ ಎಣ್ಣೆಯನ್ನು ಉಪಯೋಗಿಸ್ತಿದ್ರು, ಗೆದ್ದಲು ಹುಳು ಬರಬಾರ್ದು ಅಂತ. ಅಷ್ಟು ಸ್ಟ್ರಾಂಗ್ ಇರುತ್ತೆ, ಸುಡುವಂಥ ಗುಣ ಇರೋದ್ರಿಂದ ಒರ್ಲೆ ಅಥವಾ ಗೆದ್ದಲು ಹುಳು ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೂ ಇದರ ಕಟ್ಟಿಗೆಯನ್ನು ಏನು ಅದರದ್ದು ಬ್ರ್ಯಾಂಚಸ್ ಇರುತ್ತೆ, ಕಾಂಡಗಳು ಅಥವಾ ಯಾವುದೋ ಒಂದು ವುಡನ್ ಪಾರ್ಟನ್ನು ಈ ಕಾವು ಮಾಡಲಿಕ್ಕೆ ತುಂಬ ಚೆನ್ನಾಗಾಗ್ತದಲ್ಲ ಕಡಬ.
ಹ್ಮ್
ಕತ್ತಿ ಕಾವು, ಉಳಿ, ಕತ್ತಿ ಇವುಗಳ ಕಾವೆಲ್ಲ ಮಾಡಲಿಕ್ಕೆ ಚೆನ್ನಾಗಿ ಅದು ಶೇಪ್ ಕೊಡಲಿಕ್ಕೆ ಆಗತ್ತೆ ಅದಕ್ಕೆ.
ಕತ್ತಿ.
ಹೀಗೆ ನಾವು ಗೇರು ಮರದ ಎಲೆಯನ್ನು, ಕಾಂಡವನ್ನು, ಹಣ್ಣನ್ನು, ಬೀಜವನ್ನು, ಬೀಜದ ಸಿಪ್ಪೆಯನ್ನು, ಗೇರೆಣ್ಣೆ ತುಂಬ ಆಯಿಲ್ ಬರುತ್ತೆ, ನೀವು ನೋಡ್ಬೋದು ಹೇಗೆ ಎಣ್ಣೆ ಬರ್ತಾ ಇದೆ ನೋಡ್ಬೋದು ನೀವು. ಆ ಒಂದು ಪ್ರತಿ ಒಂದರಲ್ಲೂ ಕೂಡ ಎಣ್ಣೆ ಹಿಂಗೆ ಹೊರಗಡೆ ಉಕ್ತಾ ಇದೆ ನೋಡಿ, ಎಣ್ಣೆ ಹೇಗೆ ಬರ್ತಾ ಇದೆ ಅಂತ ನೋಡಿ, ಇಲ್ಲಿ ಹೇಗೆ ಎಣ್ಣೆ ಬರ್ತಾ ಇದೆ ಅಂತ. ಇದರಿಂದ ಎಣ್ಣೆಯನ್ನು ಕೂಡ ತೆಗಿತಾರೆ. ಇದನ್ನ ಏನು ಮಾಡ್ತಾರೆ ಅಂತಂದರೆ ಮಡಿಕೆಯಲ್ಲಿ ಹಾಕಿ ಬಿಸಿ ಮಾಡ್ತಾರೆ. ಮಡಿಕೆಯಲ್ಲಿ ಹಾಕಿ ಬಿಸಿ ಮಾಡಿ ಕೆಳಗಡೆ ಒಂದು ಪಾತ್ರೆಯನ್ನು ಇಡ್ತಾರೆ. ಆವಾಗ ಆ ಹೀಟಾಗಿದ್ದು ಎಣ್ಣೆ ಬೇರ್ಪಟ್ಟು ಕೆಳಗಡೆ ಬೀಳ್ತಾ ಬರ್ತದೆ. ಹೀಗೆ ಎಣ್ಣೆಯನ್ನು ತೆಗಿಲಿಕ್ಕೆ ಕೂಡ ಗೋಡಂಬಿಯನ್ನು ಉಪಯೋಗಿಸ್ತಾರೆ. ಹೀಗೆ ಗೋಡಂಬಿಯನ್ನು ತುಂಬ ಪ್ರಯೋಜನಗಳಿದೆ ಔಷಧಿಯಲ್ಲಿ ಹಾಗೂ ಎಷ್ಟೋ ಆಹಾರ ತಯಾರಿಕೆಯಲ್ಲಿ. ಈ ಕುರ್ಮ ಎಲ್ಲ ಮಾಡ್ತಾರಲ್ಲ, ಅದರಲ್ಲಿ ಗೋಡಂಬಿ ಬೇಕೇ ಆಗಿರ್ತದೆ. ತುಂಬ ಅಡುಗೆಯಲ್ಲೂ ಕೂಡ ಉಪಯೋಗ ಆಗುವಂಥದ್ದು, ಔಷಧಿಯಲ್ಲೂ ಕೂಡ ಉಪಯೋಗ ಆಗುವಂಥದ್ದು. ಹೀಗೆ ಗೋಡಂಬಿಯ ಪ್ರಯೋಜನಗಳು ತುಂಬ ಇದೆ. ನೀವು ಫ್ರೆಶ್ ಆಗಿರುವಂಥ ಆರೋಗ್ಯಕರವಾದಂಥ ಒಂದು ಗೋಡಂಬಿಯನ್ನು ಉಪಯೋಗಿಸ್ಕೊಳ್ಳಿ, ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾವು ಮುಂದೆ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ನಮಸ್ಕಾರ.